ವರ್ಷದಂತೆ ದಿನಾಂಕ ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಂದು ಗುರುವಾರ ತತ್ವದರ್ಶ ಆಸ್ಪತ್ರೆಯ ಎದುರಿಗೆ ವಿನಾಯಕ ನಗರ ವಿದ್ಯಾನಗರ ಹುಬ್ಬಳ್ಳಿಯ ಚಿಂತನ ಚಿಂತನಗುರು ದೇವದತ್ತ ಮಂದಿರದಲ್ಲಿ ಶ್ರೀ ಗುರುದೇವ ದತ್ತಾತ್ರೇಯ ಜಯಂತಿ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆಯಿತು ಬೆಳಿಗ್ಗೆಯಿಂದ ಪಂಚಾಮೃತ ಅಭಿಷೇಕ ದತ್ತ ಹೋಮ ವಿಷ್ಣು ಸಹಸ್ರನಾಮ ಪಠನ ಸುಮಂಗಲಿಯರಿದ ತೊಟ್ಟಿಲು ಉತ್ಸವ ಪಲ್ಲಕ್ಕಿ ಪ್ರದಕ್ಷಿಣೆ ಮಧ್ಯಾಹ್ನ ಮಹಾಪ್ರಸಾದ ವಿತರಣೆ ನಡೆಯಿತು ಈ ಕಾರ್ಯಕ್ರಮದಲ್ಲಿ ಗಣ್ಯಮಾನ್ಯರು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡಿದ್ದರು ಮತ್ತು ದೇವಸ್ಥಾನದ ಸಂಸ್ಥಾಪಕರಾದ ಭಗವತಿ ಮಾತಾ ಶ್ರೀಮತಿ ಪುಷ್ಪಾತಾಯಿ ಅರವಿಂದರಾವ ಕಟಾವಕರ ಇವರ ಆಶ್ರಯದಲ್ಲಿ ನಡೆದ ನಿನ್ನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಾಲಿ ಗುರುಜಿ ಇವರಿಂದ ಪ್ರವಚನ ನಡೆಯಿತು ಅಧ್ಯಕ್ಷರಾದ ಲಕ್ಷ್ಮಣ ಮಾಳೋದೆ ಪದಾಧಿಕಾರಿಗಳಾದ ರಾಜೇಶ ಬುರಬುರೆ ಯುವ ಮುಖಂಡರಾದ ನಾಗರಾಜ ಪಟ್ಟಣ ಶ್ರೀಕಾಂತ ಮಿಸ್ಕಿನಾ ಸಾಹೇಬ್ ಕನೇರಿ ಪರಶುರಾಮ ಮಿಸ್ಕಿನಾ ಹೀರಾಬದ್ದಿ ವಿಷ್ಣು ಮಿಸ್ಕಿನ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡಿದ್ದರು ಪ್ರಕಟಣೆ ನಾಗರಾಜ ಪಟ್ಟಣ E ओ वा ब्रह्मा विष्णु शङ्करा च अस्य अवतार श्रीगुरुजा राया उद्धार जगा च जाहला बाळ त्रिहसी चा धरिला वेशेयति चा हस्तमुकुटशोभे जटि चा रुद्राक्ष रुद्राक्षमाण

स्वामी सुखानन्दा ओ वाली तो सौख्यकन्द हरि हा सुहृदनन्द सोढवी विषय मोहचन्द आलो दावी सद्गुरु

ಸರಿಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ಪೂಜ ಭಗವತಿ ಮಾತಾ ಪುಷ್ಪ ತಾಯಿ ಅರವಿಂದರಾವ್ ಖಟಾಕರ ಅಮ್ಮನವರು ತಮ್ಮ ಸ್ವಂತ ಒಂದು ಸ್ಥಳವನ್ನು ಈ ದೇವಸ್ಥಾನವನ್ನು ಕಟ್ಟಿಸದೆ ಅನ್ನುವಂಥ ಇಚ್ಛೆಯಿಂದ ಇಲ್ಲಿ ಒಂದು ಸ್ಥಳವನ್ನು ಖರೀದಿ ಮಾಡಿ ತಮ್ಮದೇ ಆಗಿರ್ತಕ್ಕಂಥ ಸ್ವಂತ ದುಡ್ಡಿನಿಂದ ಇಲ್ಲಿ ಸುಂದರವಾಗಿರ್ತಕ್ಕಂಥ ಮಂದಿರ ನಿರ್ಮಾಣ ಮಾಡಿ ಸುಂದರವಾಗಿರ್ತಕ್ಕಂಥ ಹಸನ್ಮುಖಿ ಬಾಲರಿದ ದತ್ತಾತ್ರೇಯ ರವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತಿನ ದಿವಸ ಈ ಒಂದು ಭವ್ಯ ಮಂದಿರವನ್ನು ಇಂದು ಬರ್ತಿರ್ತಕ್ಕಂಥ ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ದರ್ಶನವನ್ನು ಮಾಡಿಕೊಳ್ಳಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಾರೆ ಹಾಗಾಗಿ ಈ ದೇವಸ್ಥಾನದಲ್ಲಿ ನಾವು ಸಹಿತ ಇರ್ತಕ್ಕಂಥ ತಂಡದ ಸದಸ್ಯರು ಎಲ್ಲರ ಜೊತೆ ಅವರೊಂದಿಗೆ ಕೈ ಜೋಡಿಸಿ ಅವರ ಸೇವೆ ಅಪಾರವಾದದ್ದು ಅವರ ಸೇವೆ ಯಾವತ್ತೂ ಸಹಿತ ನಾವು ಮರುವಂತಿಲ್ಲ ಯಾಕಂತಂದ್ರೆ ಪ್ರತಿ ವರ್ಷ ಒಂದು ಕಾರ್ಯಕ್ರಮ ವರ್ಷ ವರ್ಷ ಇದು ಇತರತ್ರ ಅಭಿವೃದ್ಧಿಯಾಗಿ ಇದು ಡೌರಪ್ ಆಗ್ತಾ ಬರ್ತಾ ಇದೆ ಅದೇ ರೀತಿ ಇಲ್ಲಿ ಪ್ರತಿ ವರ್ಷ ದತ್ತಾತ್ರೇಯ ಸಂದರ್ಭ ದತ್ತಾತ್ರೆಯ ಜಯಂತೋತ್ಸವ ಸಂದರ್ಭದಲ್ಲಿ ಕಾಮಿಷ್ಯ ಉತ್ಸವ ಕಾರ್ಯಕ್ರಮ ಉತ್ಸವ ಕಾರ್ಯಕ್ರಮ ಹಾಗೂ ಮಹಾ ಮಂಗಳಾರತಿ ಎಂಬುದು ಮಹಾಪ್ರಸಾದದ ವ್ಯವಸ್ಥೆ ಕೂಡ ನೆರವೇರ್ತಾ ಇದೆ ಪ್ರತಿ ವರ್ಷ ಭಕ್ತಾದಿಗಳ ಸಂಖ್ಯೆಯೂ ಸಹಿತ ಈ ದೇವಸ್ಥಾನದಲ್ಲಿ ಹೆಚ್ಚಿಗೆ ಆಗ್ತಾ ಬಂತಿರೋದನ್ನ ಇಲ್ಲಿ ನಾವು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೇವೆ ಎಲ್ಲರೂ ಸೇತುವೆ ಬಂದು ಇಲ್ಲಿ ದೇವರ ದರ್ಶನವನ್ನ ಪಡೆದು ಇಲ್ಲಿ ತಾವೆಲ್ಲರೂ ಸಹಿತ ಮಹಾಪ್ರಸಾದದ ವ್ಯವಸ್ಥೆ ಇರ್ತದೆ ಪ್ರಸಾದವನ್ನು ಸಹಿತ ಪ್ರಸಾದವನ್ನ ಸ್ವೀಕರಿಸ್ತೇವೆ ನಮ್ಮ ಸಮಿತಿಯ ಪರವಾಗಿ ತಮ್ಮೆಲ್ಲರಿಗೂ ಸಹಿತ ಈ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೇವೆ गुर गुरवे मतिलब